ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಬಿಜೆಪಿ ಪಕ್ಷದ ವತಿಯಿಂದ ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ನವರೆಗೆ ಭಾರತ ಸಂವಿಧಾನ ಸಮರ್ಪಣಾ ದಿನಾಚರಣೆ ಮತ್ತು ಸಂವಿಧಾನದ ಬಗ್ಗೆ ತಿಳಿ ಹೇಳಲು ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸಂವಿಧಾನ ಜಾಗೃತಿ ಸಪ್ತಾಹ ಮಾಡಲಾಗುತ್ತಿದೆ ಎಂದು ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಕುಮಾರ್ ಹೇಳಿದ್ದಾರೆ.
ಸಂವಿಧಾನ ಮಂಡನೆಯಾದ ದಿನವನ್ನ ರಾಷ್ಟ್ರೀಯ ಕಾನೂನು ದಿನ ಅಂತ ಆಚರಣೆ ಮಾಡ್ಕೊಂಡು ಬಂದಿದ್ವಿ. ರಾಷ್ಟ್ರೀಯ ಕಾನೂನು ದಿನ ಅಂದ್ರೆ ಅದು ಸಂವಿಧಾನ ಮಂಡನೆಯಾದ ದಿನ ಅನ್ನುವಂತಹ ಗ್ರಹಿಕೆ ಬರಲ್ಲ. ಈಗ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದು. ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು ಅಂತ ಯಾರಿಗೂ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿಲ್ಲ. ಸಹಜವಾಗಿ ಪ್ರಾಥಮಿಕ ಶಾಲಾ ಮಕ್ಕಳಿಂದ ಹಿಡಿದು ಸಾರ್ವಜನಿಕರಿಗೆ ಎಲ್ರಿಗೂ ಅರ್ಥ ಆಗುವಂತ ದಿನ ಅದು. ನಮಗೆ ಸ್ವಾತಂತ್ರ್ಯ ಪಡ್ಕೊಂಡಿದ್ದು ಎಷ್ಟು ಪ್ರಮುಖವೋ, ಸ್ವತಂತ್ರ ಭಾರತವನ್ನ ಹೇಗೆ ಆಳ್ವಿಕೆ ಮಾಡಬೇಕು ಅಂತಹ ಒಂದು ಕಾನೂನನ್ನ ರಚನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮಹತ್ವಪೂರ್ಣ. ಸೊ ಹಾಗಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡ್ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ನವೆಂಬರ್ ಇಪ್ಪತ್ತಾರರ ದಿನವನ್ನ ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ರು. ಸುಮಾರು ಅರವತ್ತಾರು ವರ್ಷಗಳ ಕಾಲ ನಮ್ಮ ದೇಶವನ್ನ ಆಳ್ದಂತಹ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನವ್ರು ಹೇಳೋದೇನೋ ಸಂವಿಧಾನ ರಕ್ಷಣೆ ಮಾಡೋರು ನಾವೇ ಅಂತ. ಸೊ ಕಾಂಗ್ರೆಸ್ನವರು ಮತ್ತು ಕಾಂಗ್ರೆಸ್ ಪ್ರಣೀತ ಬುದ್ಧಿಜೀವಿಗಳು ಸಂವಿಧಾನವನ್ನ ರಕ್ಷಣೆ ಮಾಡೋರು ನಾವೇ ಅಂತ ಹೇಳಿ ರಾಹುಲ್ ಗಾಂಧಿಯವರಂತೂ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ದೇಶ ಎಲ್ಲ ಸುತ್ತಾಡ್ತಾ ಇದ್ದಾರೆ. ಆದ್ರೆ ಇವರು ನಲವತ್ತೈದು ಐವತ್ತು ವರ್ಷ ರಾಜ್ಯಭಾರ ಮಾಡಿದ್ರಲ್ಲ, ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನ ಅಂತ ಯಾಕೆ ಘೋಷಣೆ ಮಾಡಲಿಲ್ಲ? ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಯಾದ ದಿನ, ಅವತ್ತಾದ್ರೂ ಘೋಷಣೆ ಮಾಡಬೇಕಾಗಿತ್ತು. ಸಂವಿಧಾನದ ಪೀಠಿಕೆಯ ಕೊನೆಯ ಲೈನ್ ಇದೆ, ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಈ ದಿನ ಈ ಸಂವಿಧಾನವನ್ನ ಭಾರತೀಯರಾದ ನಾವು ನಮಗೆ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಅಂತ ಹೇಳುತ್ತೆ ಅದು.
ಆದ್ರೆ ಇದನ್ನ ಪರಿಚಯಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ಬರಬೇಕಾಯ್ತು. ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ಮೇಲೆ ಎರಡ್ ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರು ಎರಡು ದಿನಗಳ ಕಾಲ ಪಾರ್ಲಿಮೆಂಟಲ್ಲಿ ಸಂವಿಧಾನದ ಮಹತ್ವವನ್ನ ಕುರಿತು ಚರ್ಚೆ ನಡೆದಿದೆ. ಸ್ವಂತಹ ಐಸಿ ಐತಿಹಾಸಿಕವಾದಂಥ ನಿರ್ಣಯ ತಗೊಂಡಂತ ನರೇಂದ್ರ ಮೋದಿಯವರೇ ಮತ್ತು ನರೇಂದ್ರ ಮೋದಿ ಅವರ ಕನಸಿದೆಯಲ್ಲ, ಈ ದೇಶ ಭಾರತದ ಸಂವಿಧಾನದ ಆಧಾರದ ಮೇಲೆ ನಡಿಬೇಕು ಅನ್ನೋ ಕನಸಿದೆಯಲ್ಲ, ಅದನ್ನ ನೆನಸು ಮಾಡ್ತಾ ಜನಜಾಗೃತಿಯನ್ನ ಮೂಡಿಸ್ತಾ, ಕಾನೂನಿನ ಅರಿವನ್ನ ನಾಗರಿಕರಲ್ಲಿ ಮೂಡಿಸ್ತಾ, ಹಕ್ಕುಗಳ ಜೊತೆಗೆ ಕರ್ತವ್ಯಗಳನ್ನು ಮನವರಿಕೆ ಮಾಡ್ತಾ ಭಾರತವನ್ನು ವಿಕಸಿತ ಭಾರತದ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದ್ದೀವಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಸಂವಿಧಾನ ಜಾಗೃತಿ ಸಪ್ತಾಹವನ್ನ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಸಂವಿಧಾನವನ್ನ ರಕ್ಷಣೆ ಮಾಡೋರು ನಾವು ಅಂತ ಹೇಳ್ಕೊಳ್ತಕ್ಕಂಥ ಕಾಂಗ್ರೆಸ್ನವರು ಅವರು ಆಳ್ವಿಕೆ ಮಾಡಿದಾಗ ಸಂವಿಧಾನಕ್ಕೆ ಎಷ್ಟು ಗೌರವ ಕೊಟ್ಟಿದ್ದಾರೆ, ಎಷ್ಟು ಅಪಚಾರ ಮಾಡಿದ್ದಾರೆ ಅನ್ನೋದು ಇವತ್ತು ದಾಖಲೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊದಲನೇ ಬಾರಿಗೆ ಒಂದು ಮೊದಲ ತಿದ್ದುಪಡಿ ಮಾಡ್ತಾರೆ. ಸಂವಿಧಾನದ ಅನುಚ್ಛೇದ ಹತ್ತೊಂಬತ್ತಕ್ಕೆ ತಿದ್ದುಪಡಿ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ತಿದ್ದುಪಡಿ ಮಾಡ್ತಾರೆ. ಮೊದಲನೇ ತಿದ್ದುಪಡಿ ಯಾಕಪ್ಪ ಮಾಡಿದ್ರು ಅಂದ್ರೆ, ಮಾಧ್ಯಮಗಳು ಸರ್ಕಾರವನ್ನ ಮನಸ್ಸೋ ಇಚ್ಛೆ ಟೀಕೆ ಮಾಡ್ತಾರೆ, ಹಾಗಾಗಿ ಮಾಧ್ಯಮಗಳ ಮೇಲೆ ನಿರ್ಬಂಧ ಮಾಡಬೇಕು ಅಂತ ಸಂವಿಧಾನಕ್ಕೆ ತಿದ್ದುಪಡಿ ಮಾಡ್ತಾರೆ. ಅದರಲ್ಲೂ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಮ್ಮ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ತರುವಂತಹ ಯಾವ ಸಂದರ್ಭಗಳು ಸೃಷ್ಟಿಯಾಗಿರ್ಲಿಲ್ಲ. ಸಂದರ್ಭ ಏನು? ತುರ್ತು ಪರಿಸ್ಥಿತಿ ಬಂದಂತ ಸಂದರ್ಭಗಳನ್ನ ನೀವು ಅಧ್ಯಯನ ಮಾಡಿದ್ರೆ ಏನು ಸಂದರ್ಭ? ಸಾವಿರದ ಒಂಬೈನೂರ ಎಪ್ಪತ್ತೊಂದು ಲೋಕಸಭಾ ಚುನಾವಣೆ ನಡೆಯುತ್ತೆ. ಶ್ರೀಮತಿ ಇಂದಿರಾ ಗಾಂಧಿಯವರು ರಾಯಬರೇಲಿನಲ್ಲಿ ಸ್ಪರ್ಧೆ ಮಾಡಿ ಗೆಲ್ತಾರೆ. ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದಂತಹ ರಾಜನಾರಾಯಣ್ ಅವರು ಅಲಹಾಬಾದ್ ಹೈಕೋರ್ಟಲ್ಲಿ ಒಂದು ಕೇಸ್ ಹಾಕ್ತಾರೆ. ಏನಂತ ಕೇಸ್ ಹಾಕ್ತಾರೆ ಅಂತಂದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ವೋಟ್ ಚೋರಿ ಮಾಡಿ ಗೆದ್ದಿದ್ದಾರೆ, ಸರ್ಕಾರಿ ಯಂತ್ರವನ್ನ ದುರುಪಯೋಗ ಮಾಡಿಕೊಂಡು ಗೆದ್ದಿದ್ದಾರೆ, ಹಾಗಾಗಿ ಇವರ ಆಯ್ಕೆಯನ್ನ ಅಸಿಂಧುಗೊಳಿಸಿ.